ನನಗೆ ತುಂಬ ಇನ್ಸ್ಪೈರ್ ಆಗೋದು ಅವರು ಭಾರತೀಯಮ್ಮನಿಗೆ ಮಾಯಿ ಅಂತ ಕರೀತಿದ್ರು ಕೇಳೋಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ ಒಂದು ಶ್ರೀಮತಿನ ತಾಯಿ ಅಂತ ಕರೆಯೋದಿದೆಯಲ್ಲ ಅದಕ್ಕೊಂದು ಒಂದು ದಿಲ್ಬೇಕು ಸರ್ ಎಲ್ಲರಿಗೇನಲ್ಲೂ ಅವ್ನು ಕರೆಯೋದಕ್ಕೆ ಆಗೋದಿಲ್ಲ ಆಮೇಲೆ ಅವರು ಸ್ಕ್ರಿಪ್ಟ್ ಕೊಡಬೇಕಾದ್ರೆ ಒಬ್ಬ ಡೈರೆಕ್ಟರ್ಗೆ ಹೆಣ್ಣು ಮಕ್ಕಳಿಗೆ ನಾವು ಏನ್ ಪಾತ್ರ ಕೊಡ್ತೀವಿ ಅವ್ರನ್ನ ಹೇಗೆ ನಾವು ಕರಿತೀವಿ ಇಷ್ಟು ಬಟ್ಟೆ ಕಾಳಜಿ ತಗೊತಿದ್ರು ಅಂತ ಅಂದ್ರೆ ಬೇರೆದೆಲ್ಲ ನಿಮ್ಗೆ ಗೊತ್ತಿದೆ ಸಂಭಾವನೆ ವಿಚಾರವಾಗಿ ಮತ್ತೊಂದು ವಿಚಾರವಾಗಿ ಎಲ್ಲಾರ್ದು ಕ್ಲಿಯರ್ ಆದ್ಮೇಲೆ ವಿಷ್ಣು ಸರ್ ಬಂದು ಡಬ್ ಮಾಡ್ತಿದ್ರು ಅಂತ ಇವತ್ತು ತುಂಬಾ ವಿರಳ ಆ ತರ ವ್ಯಕ್ತಿತ್ವ ಉಳಿಸ್ಕೊಂಡಿರುವಂತರು ಅಂದ್ರೆ ಒಂದು ಸಿನಿಮಾ ಸ್ಕ್ರೀನ್ ಒಂದು ಮಾಸ್ ಮೀಡಿಯಾ ಇದಕ್ಕೆ ಆ ಬಿಡಿ ಪರದೆಗೆ ಅಷ್ಟು ರೆಸ್ಪೆಕ್ಟ್ ಕೊಡ್ತಿದ್ದ ಒಬ್ಬ ನಿಜವಾದ ಕರುಣಾಮಯಿ ನಮ್ಮದಾದ ಅವರ ಮಾರ್ಗಗಳು ಇವಾಗ ಹೇಳಿದಂಗೆ ವಿನಕ ಪುತ್ರ ಶ್ರೀನಿವಾಸ ನಾನು ಇದಕ್ಕೊಂದು ಅಭಿನಂದಿಸಲೇಬೇಕಿದ್ದ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೀನಿ ಇವತ್ತು ಸ್ವಂತ ದುಡ್ಡು ಖರ್ಚು ಮಾಡಿ ಒಂದು ಶಾರ್ಟ್ ಫಿಲಮ್ ಮತ್ತೊಂದು ಮಾಡೋದ್ ಕಷ್ಟ ಸುಲಭ ಅಲ್ಲ ಅಂತದ್ರಲ್ಲಿ ಹೊಸ ಪ್ರತಿಭೆಗಳಿಗೆ ಒಂದು ವೇದಿಕೆ ಕೊಡ್ತೀನಿ ಹಣಾನು ಕೊಡ್ತೀನಿ ಅಂತ ಮುಂದೆ ಬಂದಿದ್ದಿಲ್ವಾ ಸರ್ ಇದು ನಿಜವಾಗ್ಲೂ ನಾನು ಅಭಿನಂದಿಸಬೇಕು ಇನ್ನಷ್ಟು ಪ್ರಯತ್ನಗಳಾಗಲಿ ಎಲ್ಲರೂ ಆ ಪ್ರಯತ್ನಗಳನ್ನ ಸದುಪಯೋಗ ಸರ್ ನನಗೂ ಒಂದು ಚಾನ್ಸ್ ಕೊಡಿ ನಾನು ಒಂದು ಉಷ್ಣು ಮಾರ್ಗಕ್ಕೆ ಒಂದು ಶಾರ್ಟ್ ಫಿಲಮ್ ಮಾಡ್ಕೊಡ್ತೀನಿ ಸರ್